ಪಾಪ ನಿನ್ನೆ ಕೂಡ
ವೈ ಕೇಬಲ್ ಕೊಟ್ಟರೆ ಕಾಸು ಕೊಡೋಣ ಅಂತ.
ಮಾನ್ಯ ಉಪಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ, ಗ್ಯಾರಂಟಿ ಯೋಜನೆಯನ್ನ ಅನುಷ್ಠಾನ ಮಾಡ್ಲಿಕ್ಕೆ ಬಂದು
ಮೈಕ್ನ.
ಇಲ್ಲಿರೋರೆಲ್ಲ ಡೂಪ್ಲಿಕೇಟ್ ರೈತರುಗಳಂತೆ ನಾವೆಲ್ಲ.
ಪಾಪ ಇಲ್ಲ ಇಲ್ಲ.
ಇಲ್ಲಿ ಯಾರು ಒರಿಜಿನಲ್ ರೈತರಿಲ್ವಂತೆ. ಏನ್ರ ಏನ್ ಹೇಳ್ತೀರಿ ಇದಕ್ಕೆ? ಇಲ್ಲೆಲ್ಲರೂ ಕೂಡ ಯಾರೋ ಬ್ರೋಕರ್ಗಳು, ದಲ್ಲಾಳಿ, ಅವ್ರ ದಲ್ಲಾಳಿಗೋಸ್ಕರ ಹೋರಾಟ ಮಾಡ್ತಾ ಇದೀವಿ ಅಂತ. ಇವ್ರಿಗೆ ಏನಂತ ಕರಿಬೇಕು ಅಂತೇಳಿ ನಾನು ಹೇಳಲ್ಲ, ನೀವೇ ತೀರ್ಮಾನ ಮಾಡ್ಕೊಳ್ಳಿ. ಅಲ್ಲ ಸ್ವಾಮಿ, 200ನೇ ದಿವಸ ನಾವು ಹೋರಾಟ ಮಾಡ್ತಾ ಇದ್ದೀರಿ. ನಮ್ಮ ಅಧ್ಯಕ್ಷರು ರಾಮಣ್ಣ ಅವರು, ಅವರ ಎಲ್ಲ ಕಮಿಟಿ ಸದಸ್ಯರು ಪಾಪ ಪ್ರಾಮಾಣಿಕವಾಗಿ ನಮ್ಮ ರೈತರ ಜಮೀನನ್ನ ನೀವು ಹೊಡಿಬೇಡಿ, ಲಪಾಯಿಸ್ಬೇಡಿ, ನಮ್ ಜಮೀನನ್ನ ನಮಗ್ ಬಿಟ್ಬಿಡಿ, ನಮ್ ಸವಾಸಕ್ಕೆ ಬರಬೇಡಿ ಅಂತೇಳಿ ದಮ್ಮಯ್ಯ ದಪ್ಪಯ್ಯ ಅಂತ ಕೇಳಿದ್ರು ಕೂಡ ಇವತ್ತವರೆಗೂ ಸೌಜನ್ಯಕ್ಕೋಸ್ಕರ ಇಲ್ಲಿ ನನ್ನ ತಾಯಂದಿರಿದ್ದಾರೆ, ನನ್ನ ಯುವಕ ಸ್ನೇಹಿತರಿದ್ದಾರೆ, ರೈತ ಬಂಧುಗಳಿದ್ದಾರೆ ಅಂತ ಕನಿಷ್ಠ ಕಾಳಜಿಯನ್ನು ತೋರಿಸ್ತೇನೆ. ಒಂದೇ ಒಂದು ಕ್ಷಣ ನೀವು ಇಲ್ಲಿ ಬಂದು ನೀವು ಮಾತಾಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ನೀವು ಅಧಿಕಾರದಲ್ಲಿ ಆ ಚೇರಲ್ಲಿ ಕುತ್ಕೊಳ್ಳಕ್ಕೆ ನಿಮ್ಗೆ ಯೋಗ್ಯತೆ ಇದೆಯಾ ಅಂತ ಹೇಳಿ ನಮ್ ಜನ ಇವತ್ತು ಕೇಳಕ್ಕೆ ಇಲ್ಲಿ ಬಂದು ಸೇರಿದ್ ನಾವು. ಹೌದಾ ಅಲ್ವಾ? ಯೋಗ್ಯತೆ ಇದೆಯಾ ಅವ್ರಿಗೆ? ಯಾಕೆ ಸ್ವಾಮಿ ಕೂತಿದ್ದೀರಿ? ನಿಮ್ಗೆ ಇವತ್ತು ಅಧಿಕಾರ ಅದೇ, ನಿಮ್ಗೆ ಅಧಿಕಾರಿಗಳು ಕೆಲವರು, ಎಲ್ಲ ಅಧಿಕಾರಿಗಳಿಗೆ ಹೇಳಲ್ಲ, ಕೆಲವು ಅಧಿಕಾರಿಗಳು ನನ್ನ ಮಾತು ಕೇಳ್ತಾ ಇದ್ದಾರೆ, ಕೆಲವು ಪೊಲೀಸ್ ಅಧಿಕಾರಿಗಳು ನಾವ್ ಹೇಳ್ದಂಗೆ ಕುಣಿತಾ ಇದ್ದಾರೆ. ಅದಕ್ಕೋಸ್ಕರ ನಾನು ನನ್ನ ತೋಳುಬಲ, ನನ್ನ ಹಣಬಲ ತೋರಿಸ್ಬಿಟ್ಟು 10,000 ಎಕರೆನ ನಾನು ಭೂಮಿನ ಹೊಡಿಬೇಕು ಅಂತೇಳಿ ನೀವು ಸಂಚು ಮಾಡಿದಿರಲ್ಲ, ನಿಮ್ಗೆ ಧಿಕ್ಕಾರ ಕೂಗ್ಬಾರ್ದಾ? ನಿಮ್ಗೆ ಗೆರಾವ್ ಹಾಕ್ಬಾರ್ದಾ? ನಿಮ್ಮ ಈ ಕೆಲಸಕ್ಕೆ ನಿಮ್ಗೆ ಶಾಪ ಹಾಕ್ಬಾರ್ದ ನಮ್ಮ ರೈತರು? ಅದನ್ನ ಕೇಳಕ್ಕೆ, ಆ ಕೆಲಸ ಮಾಡಕ್ಕೆ ಇವತ್ತು ಬೀದಿ ಇವತ್ತು ಬೈರಮಂಗಲ ಸರ್ಕಲ್ ಅಲ್ಲಿ ಪ್ರಾಮಾಣಿಕವಾಗಿ ಬಂದಿರತಕ್ಕಂತ ರೈತರು.